ಸಮಾರಂಭದ ಅಧ್ಯಕ್ಷರೇ, ಹಳೆಯ ವಿದ್ಯಾರ್ಥಿಗಳ ಕರೆಗೆ ಓಗೊಟ್ಟು ಬಂದಿರತಕ್ಕಂಥ ಎಲ್ಲ ಉಪಾಧ್ಯಾಯ ಬಂಧುಗಳೇ,
ಮಾತಾಡ್ಬಿಡ್ರವ್ವ, ನೀರು ಕುಡೀರಿ.
ಹಿರಿಯ ವಿದ್ಯಾರ್ಥಿಗಳೇ ಹಾಗೂ ನಮ್ಮ ಶಾಲೆಯ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿ
ಅದು ಬ್ಯಾಡ ಬಿಡ್ರಿ, ಇದು ಬಿಡ್ರಿ.
ಈ ಒಂದು ಕಾರ್ಯಕ್ರಮ ಕಳೆದ ಸಾಲಿನಿಂದ ಇದು ಒಂದು ನಿರಂತರವಾಗಿ ನಡೀತಾ
Battery charge.
Sir, ತೆಗೆದು ಬಿಡ್ರಿ ಸರ್ ಅತ್ಲಾಗೆ.
ಯಾಕೆಂದ್ರೆ ಇವತ್ತಿನ ಒಂದು ಇದರಲ್ಲಿ ಎಷ್ಟೋ ಜನ ಇಲ್ಲಿ ನೌಕರರು
Battery charge.
ನೋಡಿದಾಗ ನಮಗೆ ನಮ್ಮ ಶಾಲೆಯಲ್ಲಿ ಒಂದು ಹಬ್ಬದ ವಾತಾವರಣ ಅಂತ ಅನಿಸ್ತಾ ಇತ್ತು. ಯಾಕೆಂದ್ರೆ ಒಬ್ಬೊಬ್ರು ಒಂದೊಂದು ಊರಿನಲ್ಲಿ, ಒಂದೊಂದು ದಿಕ್ಕಿನಲ್ಲಿ ಅವರು ನೌಕರ ವರ್ಗದಾಗಿರ್ಬೋದು ಅಥವಾ ಹೆಣ್ಮಕ್ಳು ಕೊಟ್ಟಿರೋ ಗಂಡನ ಮನೆಯಾಗಿರ್ಬೋದು. ನಮ್ಮ ಸ್ನೇಹಿತರೆಲ್ಲ ಬೆಂಗಳೂರು, ಬೇರೆ ಬೇರೆ ಕಡೆ ಎಲ್ಲ ಇದ್ದಾರೆ. ಅವರೆಲ್ಲರೂ ಇವತ್ತು ಒಂದು ಕಡೆ ಸೇರಿ ಅವರ ಒಂದು ಸಮ್ಮಿಲನ, ಅವರ ಕಷ್ಟ ಸುಖಗಳನ್ನ ಹಂಚ್ಕೊಳ್ಳೋದು, ಅವರ ಇವನ್ನೆಲ್ಲ ಹಂಚ್ಕೊಂಡು ಎಲ್ಲ ಮಾಸ್ಟರ್ಗಳನ್ನೆಲ್ಲ ನೋಡುವಂಥ ಒಂದು ಸೌಭಾಗ್ಯವನ್ನು ಒದಗಿಸಿದ್ದಾರೆ.
Battery charge.
ನಾವು
Battery charge.
ನಮ್ಮ ಬಸವಗೌಡಪ್ಪ ಮೇಷ್ಟ್ರು ಹೇಳ್ದಂಗೆ ಇದು ಒಂದು ಗುರುವಿಗೆ ಕೊಡ್ತಕ್ಕಂಥ ಒಂದು ನಮ್ಮ ಶಾಲೆ ನಮ್ಮ ಕೊಡುಗೆ ಅಂತ ಒಂದು ಕಾರ್ಯಕ್ರಮದಲ್ಲಿ ಗುರುಗಳನ್ನ ಕರೆಸಿ ಅವರಿಗೆ ಒಂದು ಸನ್ಮಾನ ಮಾಡುವಂಥದ್ದು. ಅದೇ ರೀತಿ ಓದಿದ ಶಾಲೆಗೆ ನಾವೇನಾದ್ರು ಒಂದು ಋಣ ತೀರಿಸ್ಬೇಕು ಅಂತ ಹೇಳಂದು ಅವರು ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಟಿ ಶರ್ಟ್ ಅನ್ನ ಕೊಡ್ಬೇಕು ಅಂತ ಹೇಳಂದು ಅವರು ಒಂದು ಆಲೋಚನೆ ಮಾಡಿ ಇವತ್ತು ನಮ್ಮ ಮಕ್ಕಳಿಗೆಲ್ಲ ಟಿ ಶರ್ಟ್ ವಿತರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಶಾಲೆಯ ಪರವಾಗಿ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ವೇದಿಕೆ ಮೇಲೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಸಹ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೂ ನಮಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏ ಮಕ್ಕಳ, ಸುಮ್ಮನಿರಪ್ಪ ಸೈಲೆಂಟಾಗಿ.
ಪ್ರಾಥಮಿಕ ಶಾಲೆಗಳಲ್ಲಿ ವೃತ್ತಿಯನ್ನು ನಿರ್ವಹಿಸಿ ನಿವೃತ್ತಿಯನ್ನು ಹೊಂದಿರತಕ್ಕಂಥ ಶಿಕ್ಷಕ ಬಂಧುಗಳೇ, ಈ ಶಾಲೆಯ SDMC ಅಧ್ಯಕ್ಷರು ಮತ್ತು ಸದಸ್ಯ ಬಂಧುಗಳೇ, ಹಳೆಯ ವಿದ್ಯಾರ್ಥಿಗಳ ಆದಂಥ ಎಲ್ಲ ವಿದ್ಯಾರ್ಥಿ ಬಂಧುಗಳೇ, ಹಳೆಯ ವಿದ್ಯಾರ್ಥಿಗಳನ್ನೋದಕ್ಕೆ ಮನಸ್ಸು ಬರಲ್ಲ, ಅವರೆಲ್ಲ ಚಿರನೂತನ ವಿದ್ಯಾರ್ಥಿಗಳು, ಚಿರ ನೂತನ ವಿದ್ಯಾರ್ಥಿಗಳಾಗಿ ಜೀವನವನ್ನು ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳೇ, ಎಲ್ಲ ಪೋಷಕ ಬಂಧುಗಳೇ, ನಮ್ಮಲ್ಲಿ ಒಂದು ಮಾತಿದೆ, ಹಲ್ಲುಜ್ಜುವ ಹಳೆಯ ಬ್ರಷ್, ಹಳೆಯ ಹಲ್ಲುಜ್ಜುವ ಬ್ರಷ್, ಹಲ್ಲುಜ್ಜುವ ಹಳೆಯ ಬ್ರಷ್, ಹಲ್ಲುಜ್ಜುವ ಹಳೆಯ ಬ್ರಷ್ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸುಮಾರು 2002ನೇ ಇಸ್ವಿಯಲ್ಲಿ ಇರ್ತಕ್ಕಂಥ 7ನೇ ಕ್ಲಾಸ್ ವಿದ್ಯಾರ್ಥಿಗಳು ಇದ್ದಾರೆ. ಅಂತ ವಿದ್ಯಾರ್ಥಿಗಳು ನಮ್ಮನ್ನು ನೆನ್ಪಿಟ್ಕೊಂಡು ಈ ದಿವಸ ಇಲ್ಲಿ ಕರೆಸಿ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಾವೇ ಪುಣ್ಯವಂತರು.
ನಮಸ್ಕರಿಸುತ್ತಾ, ಏನಪ್ಪಾ ಅಂದ್ರೆ, ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ನಾಲ್ಕು ಋಣಗಳನ್ನ ಇಟ್ಕೊಂಡು ಹುಡ್ತೀವಿ. ಮೊದಲನೇದಾಗಿ ದೈವ ಋಣ ಅಂತೇಳಿ, ಎರಡನೇದಾಗಿ ಋಷಿ ಋಣ ಅಂತೇಳಿ, ಮೂರನೇದಾಗಿ ಪಿತೃ ಋಣ ಅಂತೇಳಿ, ನಾಲ್ಕನೇದಾಗಿ ರಾಷ್ಟ್ರ ಋಣ ಅಂತ.
Low battery, please charge.
ಹುಟ್ಟಿದ ಮೇಲೆ ಈ ನಾಲ್ಕು ಋಣಗಳನ್ನ ತೀರಿಸ್ಬೇಕು. ಮೊದಲನೇದಾಗಿ ದೈವ ಋಣ. ಏನ್ ದೈವ ಋಣ ಅಂದ್ರೆ ದೇವರ ಋಣವನ್ನ ತೀರಿಸ್ತಕ್ಕಂಥದ್ದು. ಯಾವ ರೀತಿ ದೇವರ ಋಣವನ್ನು ತೀರಿಸ್ತಕ್ಕಂಥದ್ದು? ಈಗ ಊರಲ್ಲಿ ಒಂದು ಹಬ್ಬ ಮಾಡ್ತಾ ಇದ್ದಾರೆ, ತೇರಹಬ್ಬ ಮಾಡ್ತಾ ಇದ್ದಾರೆ, ಆ ತೇರಹಬ್ಬದಲ್ಲಿ ಪಾಲ್ಗೊಳ್ಬೇಕು. ಜಾತ್ರೆ ಮಾಡ್ತಾ ಇದ್ದಾರೆ, ಜಾತ್ರೆಯಲ್ಲಿ ಪಾಲ್ಗೊಳ್ಬೇಕು. ಒಂದು ದೇವಸ್ಥಾನ ಕಟ್ತಾ ಇದ್ದಾರೆ, ದೇವಸ್ಥಾನದಲ್ಲಿ ಪಾಲ್ಗೊಳ್ಬೇಕು. ಇವೆಲ್ಲ ತನುಮನ ಧನ ಇರುತ್ತೆ. ಹಣವನ್ನು ಕೊಡಕ್ಕಾಗಲಿಲ್ಲಪ್ಪ, ಹಣವನ್ನು ಕೊಡಕ್ಕಾಗಲಿಲ್ಲ, ಯಾಕೆ ತೀರ್ಸ್ಬೇಕು? ದೇವಸ್ಥಾನದಲ್ಲಿ ಕಸ ಹೊಡೆದಾದ್ರೂ ಕೂಡ ದೇವರ ಋಣವನ್ನು ತೀರಿಸ್ಬೇಕು. ಅಲ್ಲ, ಕಸ ಬಿದ್ದಿರುತ್ತೆ, ಕಸವನ್ನು ಎತ್ತಾಕ್ಬೇಕು, ಅದು ಗುಡಿಯನ್ನ ಕ್ಲೀನ್ ಮಾಡೋದು, ಈ ರೀತಿಯಾಗಿ ದೇವರ ಋಣವನ್ನ ತೀರಿಸ್ತಕ್ಕಂಥ. ಅದಕ್ಕೆ ಬಸವಣ್ಣವ್ರು ಹೇಳಿದ್ರು, ಏನಂತ ಹೇಳಿರೋದು? ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಯ್ಯ, ನಾನು ಬಡವನಯ್ಯ ಎಂದ ಕಾಲೇ ಕಂಬ ದೇವೇ ದೇಗುಲ ಶಿರವನ್ನ ಕಳಿಸವಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಹೌದಾ? ಏನು ನಾವು ಮಾಡ್ತಕ್ಕಂಥ ಏನ್ ಕೆಲಸಗಳೇ ಇದಾವೆ, ನಾವು ಕಟ್ತಕ್ಕಂಥ ಗುಡಿ ಗೋಪುರಗಳೇನಿದಾವೆ, ಮಸೀದಿಗಳೇನಿದಾವೆ, ಚರ್ಚ್ಗಳೇನಿದಾವೆ, ಇವು ನಾಶ ಆಗ್ಬೋದು. ಆದ್ರೆ ಒಬ್ಬ ಏನೋ ಪ್ರವಾದಿ, ಒಬ್ಬ ಸನ್ಯಾಸಿ ಕೊಡ್ತಕ್ಕಂಥ ಬೋಧನೆಗಳೇನಿದಾವೆ, ಥಾಟ್ಸ್ ಏನಿದಾವೆ, ಅವು ಯಾವ ಈ ಭೂಮಿ ಎಲ್ಲಿವರೆಗೆ ಇರುತ್ತೆ, ಈ ಪ್ರಪಂಚ ಎಲ್ಲಿವರೆಗೆ ಅಲ್ಲಿವರೆಗೆ ಇರುತ್ತೆ. ಈಗ ಬಸವಣ್ಣವರು ಇರ್ಬೋದು, ಮೊಹಮ್ಮದ್ ಪೈಗಂಬರ್ ಇರ್ಬೋದು, ಯೇಸು ಕ್ರಿಸ್ತ ಇರ್ಬೋದು, ಮಡಿವಾಳ ಮಾಚಯ್ಯ ಇರ್ಬೋದು, ಮಾದಾರ ಚೆನ್ನಯ್ಯ ಇರ್ಬೋದು, ಅಕ್ಕಮಹಾದೇವಿ ಇರ್ಬೋದು, ಇಂಥ ಏನು ವಚನಕಾರರು ಕನಕದಾಸರು ಇರ್ಬೋದು, ಪುರಂದರದಾಸರು ಇರ್ಬೋದು, ಇಂಥ ಥಾಟ್ಸ್ಗಳಿದ್ದಾವೆ. ಅವರ ಬೋಧನೆಗಳು ಯಾವಾಗಲೂ ಕೂಡ ಶಾಶ್ವತವಾಗಿರ್ತವೆ. ಅಂತ ಒಂದು ಬೋಧನೆಗಳು ಶಾಶ್ವತವಾಗಿರ್ತವೆ. ಎರಡನೇದಾಗಿ ಈ ಋಷಿ ಋಣ. ಋಷಿ ಋಣ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ನಾವು ಸಮಾಜದಿಂದ ಯಾವುದೇ ಪ್ರತಿಫಲಾಪೇಕ್ಷೆಯನ್ನ ಪಡೆಯದೆ ಈ ಸಮಾಜದ ಋಣವನ್ನೇ ತೀರ್ಸಿದಾರಲ್ಲ, ಅವ್ರನ್ನ ನಾವು ಋಷಿಗಳು ಅಂತ ಕರಿತೀವಿ. ಋಷಿಗಳು ಅಂತ ಹೇಳಿದ್ರೆ ಎಲ್ಲ ಫೋಟೋದಲ್ಲಿ ಒಂದು ಕಮಂಡಲ ಹಿಡ್ಕೊಂಡು ಒಂದು ನೀರ್ ಹಿಡ್ಕೊಂಡು ಗಡ್ಡ ಬಿಡ್ಕೊಂಡು ಪೋಸ್ ಕೊಡ್ತಾನಂದ್ರೆ ಅವನು ಋಷಿ ಅಲ್ಲ. ಋಷಿ ಅಂದ್ರೆ ಯಾರು? ಈ ಸಮಾಜದಿಂದ ಯಾವುದೇ ಪ್ರತಿಫಲಾಪೇಕ್ಷೆಯನ್ನ ಪಡೆಯದೆ ಈ ಸಮಾಜಕ್ಕೆ ಸೇವೆಯನ್ನ ಸಲ್ಲಿಸಿ ಸಮಾಜದ ಅಂಕುಡೊಂಕುಗಳನ್ನ ಏನ್ ತಿದ್ದಿದಾರಲ್ಲ ಅವರೆಲ್ಲರೂ ಋಷಿ ಮುನಿಗಳೇ. ಈಗ ಅಬ್ದುಲ್ ಕಲಾಂ ಜಿ ಅವರು ಇರ್ಬೋದು, ಒಂದು ಪೈಸಾ ಸಂಬಳ ತೆಗೆದುಕೊಳ್ಳದೆ ರಾಷ್ಟ್ರಪತಿಯಾಗಿ 5 ವರ್ಷಗಳ ಕಾಲ ಅವರು ಕಾರ್ಯನಿರ್ವಹಿಸಿರು, ಅವರು ಋಷಿಗಳು ಅಂತ ಹೇಳಿದ್ರು. ಅಂತ ಒಂದು ಸಮಾಜದಲ್ಲಿ ಋಷಿಗಳಿದ್ದಾರೆ, ಆಯ್ತಾ? ಅಂತ ಒಂದು ಋಷಿ ಋಣವನ್ನ ನಾವು ತೀರಿಸ್ಬೇಕು. ಮೂರನೇದಾಗಿ ಯಾವ್ದಪ್ಪ ಅಂದ್ರೆ ಪಿತೃ ಋಣ. ಪಿತೃ ಋಣ ಅಂದ್ರೆ ಯಾರು? ತಂದೆ, ಹೌದಾ? ನಮಗೇನು ಜನ್ಮ ಕೊಟ್ಟಿದಾರಲ್ಲ ತಂದೆ ತಾಯಿ, ಅದು ಪಿತೃ ಋಣ. ನೀವ್ ಹೇಳ್ಬೋದು, ಏನಂತ ಹೇಳ್ಬೋದು? ನಮ್ ತಂದೆ ನನಗೆ ಏನು ಮಾಡಿಲ್ಲ, ಒಂದ್ ಜಮೀನ್ ಮಾಡಿಲ್ಲ, ಒಂದ್ ಆಸ್ತಿ ಮಾಡಿಲ್ಲ, ಬಂಗಾರ ಮಾಡಿಲ್ಲ, ಒಡವೆ ಮಾಡಿಲ್ಲ, ಒಂದ್ ಮನೆ ಮಾಡಿಲ್ಲ, ಒಂದ್ ಸೈಟ್ ಮಾಡಿಲ್ಲ ಅಂದ್ರೆ ನಿನ್ ಜನ್ಮ ಕೊಟ್ಟಿದಾರಲ್ಲ ಅದೇ ನಿನ್ ಪುಣ್ಯ. ಯಾಕೆಂದ್ರೆ ಬಹಳಷ್ಟು ಜನ ತಂದೆ ತಾಯಿಗಳಿಗೆ ಮಕ್ಕಳಾಗಿಲ್ಲ, ಹೌದಾ? ಅವ್ರನ್ನ ನೋಡಿ ಕಲಿಬೇಕು ನಾವು, ಅಲ್ವಾ? ಆ ರೀತಿಯಾಗಿ ಈ ಪಿತೃ ಋಣ, ನಿಮ್ ತಂದೆ ನಿನಗೆ ಆಸ್ತಿ ಮಾಡದೇ ಇರ್ಬೋದು, ಅವ್ರ ಸಾಲ ಮಾಡಿಟ್ಟಿರ್ಬೋದು, ಆ ಸಾಲವನ್ನು ತೀರ್ಸ್ಬೇಕು ನೀನು, ಅದು ಪಿತೃ ಋಣ. ಮಾತೃದೇವೋಭವ, ಪಿತೃದೇವೋಭವ, ಅವರ ಋಣವನ್ನ ತೀರ್ಸ್ತಕ್ಕಂಥದ್ದು. ನಾಲ್ಕನೇದು ಯಾವ್ದಪ್ಪ? ರಾಷ್ಟ್ರ ಋಣ. ಜನನಿ ಜನ್ಮಭೂಮಿ ಸ್ವರ್ಗಕ್ಕಿಂತ ಮೇಲು, mother and motherland is above the heaven, ಹೌದಾ? ಈ ರಾಷ್ಟ್ರದಲ್ಲಿ ಹುಟ್ಟಿದೀವಿ ಅಂತ ಹೇಳಿದ್ರೆ ಅದಕ್ಕೆ ನಾವು ಪುಣ್ಯ ಮಾಡಿದೀವಿ. ಈ ರಾಷ್ಟ್ರ ಋಣವನ್ನ ತೀರ್ಸ್ಬೇಕು, ನಮಗೆ ಜನ್ಮ ಕೊಟ್ಟಂತ ತಾಯಿಯ ಋಣವನ್ನು ತೀರ್ಸ್ಬೇಕು, ಹೌದಾ? ತಾಯಿಯ ಮಡಿಲು ತಂದೆಯ ಹೆಗಲು ಜಗತ್ತಿನಲ್ಲಿರ್ತಕ್ಕಂಥ ಅತಿ ಶ್ರೇಷ್ಠ ಎರಡು ಸ್ಥಳಗಳು. ನಿಮ್ಮ ಜೀವನದಲ್ಲಿ ಸಲಹೆ ಕೊಡ್ಲಿಕ್ಕೆ, ಪುಕ್ಷಟೆ ಉಪದೇಶ ಕೊಡ್ಲಿಕ್ಕೆ ಸಾವಿರಾರು ಜನ ಸಿಗ್ತಾರೆ. ಆದ್ರೆ ನಿಮ್ಮನ್ನ ಕೊನೆಯ ತನಕ ಕೈ ಹಿಡಿದು ನಡೆಸೋರು ಯಾರು? ನಿಮ್ಮ ತಂದೆ ತಾಯಿಗಳು. ಅವರನ್ನ ಚೆನ್ನಾಗಿ ನೋಡ್ಕೋಬೇಕು, ಆ ರೀತಿ ಇರ್ಬೇಕು. ಆ ನಂತರ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲಿ ಭಕ್ತಿ ಇದೆ ಅಲ್ಲಿ ಭಗವಂತ ಇದ್ದಾನೆ, ಎಲ್ಲಿ ಶ್ರಮ ಇದೆ ಅಲ್ಲಿ ಫಲ ಇದೆ. ಹಾಗಾಗಿ ನಿಮ್ಗೆ ಯಾವುದೇ ಕೆಲಸ ಇರ್ಲಿ, ನೀ ರೈತನಾಗ್ತೀಯ ಸರಿಯಾಗಿ ಕೆಲಸ ಮಾಡು, ಒಬ್ಬ ವ್ಯಾಪಾರಸ್ಥರಾಗ್ತೀಯ ಸರಿಯಾಗಿ ಕೆಲಸ ಮಾಡು, ಶಿಕ್ಷಕರಾಗ್ತೀಯ ಸರಿಯಾಗಿ ಕೆಲಸ ಮಾಡು, ಒಬ್ಬ ನೀರ್ಗಂಟೆಯ ಕೆಲಸ ಮಾಡ್ತೀಯ ಅದನ್ನ ಸರಿಯಾಗಿ ಕೆಲಸ ಮಾಡು, ಜವಾನ ಕೆಲಸ ಮಾಡ್ತೀಯ ಅದನ್ನ ಸರಿಯಾಗಿ ಕೆಲಸ ಮಾಡು. ಮೊದಲೇ ಮಾಡ್ಬೇಕಪ್ಪ, ನಿಮ್ಮ ವೃತ್ತಿಯನ್ನ ಪ್ರೀತಿಸ್ಬೇಕು. ನಿಮ್ಮ ವೃತ್ತಿಯನ್ನ ಪ್ರೀತಿಸಿದ್ರೆ ನಿಮಗೆ ಹಣ, ಐಶ್ವರ್ಯ, ಯಶಸ್ಸು, ನೇಮ್, ಫೇಮ್ ಎಲ್ಲವೂ ಕೂಡ ನಿಮ್ಮನ್ನ ಹುಡ್ಕೊಂಡು ಬರ್ತವೆ. ಯಾರು ಅವರ ವೃತ್ತಿಯನ್ನ ಪ್ರೀತಿಸಲ್ಲ ಅವ್ರ ಜೀವನದಲ್ಲಿ ಏಳಿಗೆ ಸಾಧ್ಯ ಇಲ್ಲ. ಕೆಲಸ ಮಾಡಿದ್ರೆ ಹೆಂಗ್ ಕೆಲಸ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ನಿಮ್ಮ ಹಣೆಯ ಮೇಲಿನ ಬೆವರು ನಿಮ್ಮ ಹಣೆ ಬರವನ್ನು ವಾಶ್ ಮಾಡ್ಬೇಕಂತ, ಆ ರೀತಿಯ ಕೆಲಸ ಮಾಡ್ಬೇಕು. ವಿದ್ಯಾರ್ಥಿಗಳು ಕೂಡ ಓದಿದ್ರೆ ಹೆಂಗ್ ಓದ್ಬೇಕಪ್ಪ ಅಂದ್ರೆ, ಪುಸ್ತಕನೂ ಕೂಡ ಬೆವರ್ಬೇಕು, ಆ ರೀತಿ ಓದ್ಬೇಕು. ಒಂದ್ ಬದ್ಧತೆ ಇರ್ಬೇಕು, ಒಂದ್ ಟೈಮ್ ಟೇಬಲ್ ಹಾಕೋಬೇಕು. ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀನಿ ಅಂದ್ರೆ 5 ಗಂಟೆಯಿಂದ 5 ಗಂಟೆಗೆ ಎದ್ದೇಳ್ಬೇಕು. 5 ಗಂಟೆಯಿಂದ 4 ಅವರ್ಸ್ ಕ್ಲಾಸಿಗೆ ಬರೋರು 4 ಅವರ್ ಓದ್ತೀನಿ ಅನ್ಬೇಕು. ಸಂಜೆ 6 ಗಂಟೆ, 6 ಗಂಟೆಯಿಂದ 10 o'clock, 10 ಗಂಟೆ ತನಕ ಓದ್ತೀನಿ, 10 ಗಂಟೆ ತನಕ ಓದ್ಬೇಕು. ಅದ್ ಬದ್ಧತೆ ಇರ್ಬೇಕು. ಸುಮ್ನೆ ಟಿವಿ ನೋಡಿದೆ, ಮೊಬೈಲ್ ನೋಡಿದೆ, ಅದ್ರ ಟೈಮ್ ವೇಸ್ಟ್ ಮಾಡಬೇಡಿ. ನಿಮ್ಮ ಟೈಮ್ ಅನ್ನ ವೇಸ್ಟ್ ಮಾಡಿದ್ರೆ ಟೈಮ್ ನಿಮ್ಮನ್ನ ವೇಸ್ಟ್ ಮಾಡುತ್ತೆ.
ಹಾಗಾಗಿ ಯಾವುದೇ ಕಾರಣಕ್ಕೂ ಕಾಲ ಹರಣ ಮಾಡಬೇಡಿ, ಆಯ್ತಾ? ಕಾಲ ಹರಣ ಮಾಡ್ಕೊಂತ ಕುಂತ್ರೆ ಏನಾಗುತ್ತೆ? ಕಾಲ ನಿಮ್ಮನ್ನ ಹರಣ ಮಾಡುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಾದಂಥವ್ರು ಏನ್ ಮಾಡ್ಬೇಕು? ಬದ್ಧತೆ ಇಟ್ಕೊಬೇಕು. 5 ಗಂಟೆ ಅಂದ್ರೆ 5 ಗಂಟೆಗೆ ಎದ್ಬಿಡ್ಬೇಕು. 5 ಗಂಟೆಯಿಂದ 9 ಗಂಟೆ ಒಂದು ಟೈಮ್ ಟೇಬಲ್, 6 ಗಂಟೆಯಿಂದ 10 ಗಂಟೆ ಒಂದು ಟೈಮ್ ಟೇಬಲ್. ಕನಿಷ್ಠ ಒಂದು 8 ಅವರ್ಸ್ ಓದ್ಬೇಕು. ಯಾಕೆ ಮಾರ್ಕ್ಸ್ ಬರಲ್ಲ? 625ಕ್ಕೆ 625 ಮಾರ್ಕ್ಸ್ ಬರ್ತಾವ ಅಲ್ವಾ? ಏನಪ್ಪಾ ಅಂತ ಹೇಳಿದ್ರೆ ಪರೀಕ್ಷಾ ಪದ್ಧತಿಯಲ್ಲಿ ಸಾಕಷ್ಟು ಬದಲಾವಣೆ ಆಗಿದಾವೆ. ವೆಬ್ ಕ್ಯಾಮ್ರಾ ಹಾಕಿದ್ದಾರೆ, CCTV ಇದಾವೆ. ನೀವು ಇಲ್ಲಿ ಪರೀಕ್ಷೆ ಬರ್ತಕ್ಕಂಥದ್ದು ಕಮಿಷನರ್ ಆಫೀಸಲ್ಲಿ ಕಮಿಷನ್ ಅವರು ಡೈರೆಕ್ಟ್ ಆಗಿ ನಿಮ್ಮ ಪರೀಕ್ಷಾ ಕೇಂದ್ರವನ್ನ ಸಂಖ್ಯೆ ಹೊಡೆದ್ರೆ ಅದು ತೀವ್ರವಾಗಿ ನೀವು ಯಾವ ರೂಮಿನ ಸಂಖ್ಯೆ ಹೊಡಿತಾರೋ ಆ ರೂಮಲ್ಲಿ ಏನಾಗುತ್ತೆ, ದೃಶ್ಯ ಅವರ ಕಣ್ ಮುಂದೆ ಬರುತ್ತೆ. ಯಾವ್ಯಾವ ರೂಮಲ್ಲಿ ಅಕ್ರಮ ನಡೀತಾ ಇದಾವೆ, ಯಾವ್ಯಾವ ರೂಮಲ್ಲಿ ಕಾಪಿ ನಡೀತಾ ಇದಾವೆ, ಎಲ್ಲವೂ ಕೂಡ ನಡೀತಾವ. ಈ ಸರಿ ಸ್ವಲ್ಪ ಲೂಸ್ ಇತ್ತು. ಈ ಬರೋ ವರ್ಷ ಏನಿದೆ ಇನ್ನೂ ಟೈಟ್ ಆಗುತ್ತೆ. ಏನ್ ಮಾಡಿದಾರೆ ಅಂದ್ರೆ ಈಗ ಆಡಿಯೋ ಇಂದು ಮಾಡ್ತಾ ಇದಾರಂತೆ. ಯಾರಾದ್ರೂ ಒಳಗೋಗಿ ಮಕ್ಕಳಿಗೆ ಏನಾದ್ರು ಹೇಳ್ಕೊಡ್ತಾರೆ ಅಂತೇಳಿ ಆಡಿಯೋನ ಕ್ಯಾಚ್ ಮಾಡೋ ಒಂದು ಕ್ಯಾಮ್ರಾ ಹಾಕಿದ್ದಾರೆ. ಯಾರಾದ್ರೂ ಟೀಚರ್ಸ್ ಹೋಗಿ ಮಲ್ಟಿಪಲ್ ಚಾಯ್ಸ್ ಒನ್ ಸೆಂಟೆನ್ಸ್ ಈ ಕ್ವಶನ್ ಉತ್ತರ ಹೇಳಕ್ ಪ್ರಯತ್ನ ಪಡ್ತಾ ಇರ್ತಾರಲ್ಲ, ಅವು ಕೂಡ ಕ್ಯಾಚ್ ಆಗ್ತಾವಂತೆ. ಆ ರೀತಿ ಮಾಡಿದ್ದಾರೆ. ಆಗ ಪರೀಕ್ಷಾ ಪದ್ಧತಿ ಸಂಪೂರ್ಣವಾಗಿ ಬದಲಾವಣೆ ಆಗಿದೆ. ನಿಮ್ಮ ಅರಿವೇ ನಿಮಗೆ ಗುರು, ಗೊತ್ತಾಯ್ತಾ? ಯಾರು ಕೂಡ ನಿಮ್ಮ ಸಹಾಯಕ್ಕೆ ಬರೋದಿಲ್ಲ. ಹಾಗಾಗಿ ನೀವೆಲ್ಲರೂ ಕೂಡ ವಿದ್ಯಾರ್ಥಿಗಳೇನಿದ್ದೀರಿ ಎಲ್ಲರೂ ಕೂಡ ಚೆನ್ನಾಗಿ ಓದ್ಬೇಕು. ಆನಂತರ ನಮ್ಮ ಹಳೆಯ ವಿದ್ಯಾರ್ಥಿಗಳು ಬಹಳಷ್ಟು ಶ್ರಮ ವಹಿಸಿ ನಮ್ಮೆಲ್ಲ ಹಳೆಯ ಶಿಕ್ಷಕರನ್ನ ಒಂದೆಡೆ ಕಲೆ ಹಾಕಿ ನಿಮ್ಮನ್ನೆಲ್ಲ ನೋಡುವ ಸೌಭಾಗ್ಯವನ್ನ ಕಲ್ಪಿಸಿದ್ದಾರೆ. ಅದೇ ರೀತಿ ಅವರು ನೋಡುವ ಸೌಭಾಗ್ಯ ನಮಗೆ ಸಿಕ್ಕಿದೆ. ಇಲ್ಲಿಗೆ 20 ವರ್ಷ ಆಯ್ತು ಅದ ಅವ್ರು ನೋಡಿದೆ. ಹಾಗಾಗಿ ಯಾರ್ಯಾರ ಬಣ್ಣ ಚೇಂಜ್ ಆಗಿದೆ ಗೊತ್ತಾಗಿಲ್ಲ. ಅಶ್ವಿನಿ ಆಗಿದ್ದಾಳೆ, ಸುನೀತಾ ಆಗಿದ್ದಾಳೆ, ನಮ್ಮ ದೇವರಾಜ ಆಗಿದ್ದಾನೆ, ನಮ್ಮ ಮಂಜಣ್ಣ ಯಾವ ರೀತಿ ಇದ್ದಾನೆ, ಗೊತ್ತಾಯ್ತಾ, ನಮ್ಮ ಹನುಮಂತಣ್ಣ ಯಾವ ರೀತಿ ಇದ್ದಾರೆ, ಗೊತ್ತಾಯ್ತಾ, ಯಾರ್ಯಾರು ಹೆಂಗಾಗಿದ್ದಾರೆ ಎಲ್ಲ ಆಕಾರ ವಿಕಾರಗಳು ಬದಲಾವಣೆ ಆಗಿರ್ತಾವ. ಯಾಕೆಂದ್ರೆ ಹುಡುಗರಿದ್ರು ಈಗೆಲ್ಲ ಅವರೆಲ್ಲ ಮ್ಯಾರೇಜ್ ಆಗಿದ್ದಾರೆ, ಹೌದಾ? ಮ್ಯಾರೇಜ್ ಆಗಿ ಅವ್ರಿಗೂ ಕೂಡ ಮಕ್ಕಳಾಗಿದ್ದಾವೆ, ಅವರು ಕೂಡ ಕಾನ್ವೆಂಟ್ ಶಾಲೆಯಲ್ಲಿ ಮಕ್ಕಳನ್ನ ಕಲಿಸ್ತಾ ಇದ್ದಾರೆ, ಹೌದಾ? ಹಾಗಾಗಿ ಅವರು ಸ್ವಲ್ಪ ನೋಡ್ಬೇಕಾಯ್ತು ಅಂತ ಒಂದು ಸೌಭಾಗ್ಯವನ್ನ ಕಳೆದ ಸಾಲಿನಲ್ಲಿ ಒಂದು ಸಮಾರಂಭ ಮಾಡಿದ್ರು. ಅದೇ ರೀತಿ ಇವರು ಕೂಡ ಒಂದು ಮಾಡಿ ನಮಗೆ ಅವಕಾಶ ಕಲ್ಪಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ಈ ಒಂದು ಅವಕಾಶಕ್ಕಾಗಿ ಕಲ್ಪಿಸಕ್ಕಾಗಿ ನನ್ನ ಮನಸ್ಪೂರ್ವಕ ಹೃದಯ ಸ್ಪರ್ಶಿ ನಮಸ್ಕಾರಗಳನ್ನ ಸಲ್ಲಿಸ್ತಾ ಎರಡು ಮಾತನ್ನ ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ಬೆನಕನಹಳ್ಳಿ ಗ್ರಾಮದಲ್ಲಿ ಸಭೆಯನ್ನು ನಡೆಸಿ ಅವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಕ್ಕಂಥ ಒಂದು ಉದ್ದೇಶದಿಂದ ಈ ಗ್ರಾಮದ ಗ್ರಾಮಸ್ಥರು
Battery, please charge.
ಸೇರಿ ಈ ಕಾರ್ಯಕ್ರಮವನ್ನ ಆಯೋಜಿಸಿಕೊಂಡು ನಮಗೆಲ್ಲ ಆಹ್ವಾನ ಕೊಟ್ಟಿದ್ದಾರೆ. ಅವ್ರ ಕರೆ ಮೇರೆಗೆ ನಾವು ಈ ಒಂದು ಸಭೆಗೆ ಬಂದಿದ್ದೇವೆ. ಈ ಸಂದರ್ಭದಲ್ಲಿ.
ನಮ್ಮ ಹಳೆಯ ವಿದ್ಯಾರ್ಥಿಗಳು ಮತ್ತು ನಮ್ಮ ಹಿಂದಿನ ಇಲ್ಲಿ ನಾವು ಸೇವೆ ಸಲ್ಲಿಸಿರ್ತಕ್ಕಂಥ ಒಂದು ನೆನಪು ನಮಗೆ ಪುನಃ ನೆನಪಿಗೆ ತಂದಂತೆ ಆಯ್ತು. ಕಾರಣ, ಸಾಮಾನ್ಯವಾಗಿ ನಾವು ಯಾವ್ದು ಬಂದರೂ ನಮ್ಮ ಮಕ್ಕಳಲ್ಲಿ ಮರೆಯಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಯಾವುದೇ ಸಂದರ್ಭದಲ್ಲಾಗಲಿ, ನಾಳೆಲ್ಲಾಗಲಿ, ಎಲ್ಲೇ ಸಿಕ್ಕರು ನಮ್ಮ ಹಳೆ ವಿದ್ಯಾರ್ಥಿಗಳು ಈ ಗ್ರಾಮದ ಜನ ನಮ್ಗೆ ಭೇಟಿ ಆಗ್ತಾ ಇರ್ತಾರೆ. ಅವಾಗ ಅವಾಗ ಮಾತಾಡ್ತಾರೆ.
ಅದ್ನ ಇಟ್ಕೊಳ್ಳಿ ನೀಟಾಗಿ.
ಪ್ರೀತಿಯನ್ನ ಯಾವತ್ತು ಕೂಡ ಇಟ್ಕೊಂಡಿದ್ದಾರೆ ನಮ್ಮ ಮೇಲೆ. ಅದರಂತೆ ಅವರ ಅಭಿಮಾನ ಪ್ರೀತಿಗೆ ನಾವು ತುಂಬಾ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ, ಜೊತೆಗೆ
ಹತ್ರ ಇಟ್ಕೊಳ್ಳಿ ಸರ್. ಹತ್ರ ಇಟ್ಕೊಳ್ಳಿ, ಹತ್ರ ಬಾಯಿ ಹತ್ರ ಇಟ್ಕೊಳ್ಳಿ.
ಪುರಂದರದಾಸರು ಒಂದ್ ಕಡೆ ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ಮತ್ತೆ ಎಷ್ಟೇ ತಂತ್ರಜ್ಞಾನ ಮುಂದುವರೆದಿರ್ಬೋದು, ನಿಮಗೆ ಬಂದಿರ್ಬೋದು, ಅದು ಎಲ್ಲ ನಮಗೆ ಏನ್ ಮಾಡ್ತದಪ್ಪ ಅಂದ್ರೆ ಸಾಧನ ಸಲಕರಣೆಗಳನ್ನ ಒದಗಿಸಿಕೊಡ್ತದೆ. ಬೇಕಾದಷ್ಟು ಸಾಧನ ಸಲಕರಣೆಗಳನ್ನ ನಮಗೆ ಯೂಟ್ಯೂಬ್ ನಲ್ಲಿ ಅಥವಾ ತಾಂತ್ರಿಕ ಇದರಲ್ಲಿ ಕೊಡುತ್ತೆ. ಅಷ್ಟೇ ಅಲ್ಲ, ನಮ್ಮ ಹಿಂದಿನಿಂದ ಅನೇಕ ಪ್ರಾಜ್ಞರು ಅನೇಕ ಜ್ಞಾನದ ರಾಶಿಯನ್ನ ಈ ಜಗತ್ತಿಗೆ ಕೊಡುಗೆಯನ್ನಾಗಿ ನೀಡಿದ್ದಾರೆ. ಆದ್ರೆ ಅವನ್ನೆಲ್ಲ ನಾವು ತಿಳ್ಕೊಂಡು ಅದನ್ನ ಸರಿಯಾದ ಮಾರ್ಗದಲ್ಲಿ ಅಳವಡಿಸಿಕೊಂಡು ನಮ್ಮ ಜೀವನವನ್ನ ನಾವು ಉನ್ನತೀಕರಿಸ್ತಕ್ಕಂಥದ್ದು ನಮ್ಮ ಕೈಲಿ. ಅದಕ್ಕೋಸ್ಕರ ಹೇಳ್ತಾರೆ, ಅದರ ಒಂದು ಮಾರ್ಗದರ್ಶನ ಬೇಕು ಅಂತಂದ್ರೆ ಗುರುಗಳ ಸಹಾಯ ಬಹಳ ಅಗತ್ಯ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಆ ನಿಟ್ಟಿನಲ್ಲಿ ನೀವು ಇವತ್ತು
ಇಲ್ಲಿರುವ ಎಲ್ಲ ಗೌರವ ಗುರು ಹಿರಿಯರೇ ಹಾಗೂ ನನ್ನ ಸಹಪಾಠಿಗಳೇ ಹಾಗೂ ಊರಿನ ಮುಖಂಡರು ಹಾಗೂ ಹಿರಿಯ ವ್ಯಕ್ತಿಗಳೇ ಹಾಗೂ ಪುಟಾಣಿ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಇವತ್ತು ಕೂತ್ಸಿ ಏನೋ ಇವರು ಕತೆ ಹೇಳ್ತಿದ್ದಾರೆ ಅಂತ ಅನ್ಕೋಬೇಡಿ. ಈಗ ಆಲ್ರೆಡಿ ತುಂಬ ಜನ ಮಾತಾಡಿರೋದ್ರಲ್ಲಿ ತುಂಬ ನಿಮಗೆ ಮೌಲ್ಯಯುತವಾದಂತಹದ್ದು ಮತ್ತು ಆದರ್ಶವಾಗಿ ಬದುಕಲಿಕ್ಕೆ ಬೇಕಾದಂತಹ ಹಲವಾರು ವಿಷಯಗಳನ್ನು ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಒಂದು ಕಾಲಘಟ್ಟ ಹೇಗಿರ್ತಿತ್ತು ಅಂದರೆ, ನಮಗೆಲ್ಲ ಈಗ ಕಿವಿ ಹಿಡಿದ್ರೆ ಆಯಿತು, ಸ್ಕೂಲಿಗೆ ಸೇರಿಸ್ಕೊಳ್ಳೋಂಥ ಟೈಮು, ಡೇಟ್ ಆಫ್ ಬರ್ತು ಬೇಕು ಅಂತ ಇರಲಿಲ್ಲ. ಮಾಸ್ಟರ್ಗಳೇ ಮನೆಗೆ ಬಂದು ಸೇರಿಸ್ಕೊಂಡು ಹೋಗುವಂಥ ಒಂದು ಪರಿಸ್ಥಿತಿ ಇರ್ತಿತ್ತು. ಅದರ ನಂತರದಲ್ಲಿ ನಮ್ಮ ಊರಿನಲ್ಲಿ ಓದಿದವರು, ಪ್ರೈಮರಿ ಸ್ಕೂಲ್ ಓದಿದವರು ಬಹುತೇಕ ನಾವು ಇಲ್ಲಿ ಹೈಸ್ಕೂಲ್ಗೆ ಬಂದವರು. ಬಹುಶಃ ಯಾರು ಬೇರೆ ಊರಿಗೆ ಹೋಗಿ ಸ್ಕೂಲಿಗೆ ಹೋಗ್ಲೇ ಇಲ್ಲ ಅನ್ಕೊಂತೀನಿ. ಅಂದ್ರೆ ನಮಗೆ ಗೊತ್ತಿರ್ಲಿಲ್ಲ. ಇದನ್ನ ಬಿಟ್ರೆ ಈಗ ನೀವು ಇದೀರಲ್ಲ, ನಿಮ್ಗಿರೋಷ್ಟು ಒಂದಿಷ್ಟು ಜ್ಞಾನ ಅಥವಾ ತಿಳುವಳಿಕೆಗಳು ಇಲ್ದಿರೋಂಥ ಒಂದು ಪರಿಸ್ಥಿತಿನೋ ಅಥವಾ ನಮ್ಮ ಪರಿಸರನೇ ಆಗಿತ್ತು ಆ ಸಂದರ್ಭಕ್ಕೆ. ಅದನ್ನ ನಾವು ಇರೋದ್ರಲ್ಲಿ ಏನನ್ನ ಮಾಡೋಕ್ಕಾಗುತ್ತೋ ಆ ಒಂದು ಪರಿಸರದಲ್ಲಿ ಸದುಪಯೋಗ ಮಾಡ್ಕೊಳ್ಳಿಕ್ಕೆ ನಮ್ಮ ಒಂದು ವಿದ್ಯಾರ್ಥಿಗಳಾದಂಥ ನಮ್ಮ ಎಲ್ಲ ಒಂದು ವರ್ಗ ಏನಾಗುತ್ತೋ ಅದನ್ನ ಮಾಡ್ತಾ ಬಂದಿದ್ದೀವಿ. ಅದರಲ್ಲಿ ನಮಗೆ ಇಲ್ಲಿರುವಂಥ
ಶಿಕ್ಷಕರ ಒಂದು 4 ತಲೆಮಾರಿಂದ ಇರುವಂಥವ್ರು. ನಮ್ಮ ಸಿದ್ದಪ್ಪ ಮಾಸ್ಟ್ರು ನಾವು ಪ್ರೈಮರಿ ಸ್ಕೂಲ್ ಬರುವಾಗಲೇ ಅವರು ಬಹುಶಃ ಮುಗಿಸ್ಬಿಟ್ಟಿದ್ರು, ಅವರು ಅವರ ಸೇವೆಯನ್ನು ಮುಗಿಸಿದ್ರು. ಆದರೂ ಅವರು ಸೈಕಲಲ್ಲಿ ಓಡಾಡುವಾಗ ಸಿದ್ದಪ್ಪ ಮೇಷ್ಟ್ರು ನಮ್ಮ ದೊಡ್ಡವರಿಗೆ ಪಾಠ ಮಾಡಿದ್ರಂತೆ ಅಂತ ಮಾತಾಡ್ತಾ ಇದ್ರು. ಹೀಗೆ ಪ್ರತಿಯೊಬ್ಬರು ನಮಗೆ ಗೊತ್ತೋ ಗೊತ್ತಿಲ್ಲದೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತುಂಬ ಮಾರ್ಗದರ್ಶನವನ್ನು ನೀಡ್ತಾ ಬಂದಿದ್ದಾರೆ. You are Ananthamurthy ಒಂದು ಮಾತು ಹೇಳ್ತಾರೆ, ನಮ್ಮ ಬಾಲ್ಯದಿಂದ 20 ವರ್ಷಗಳ ಬದುಕು ನಮ್ಮ ಉಳಿದ ಬದುಕನ್ನ ನಿರ್ಧರಿಸುತ್ತೆ ಅಂತ. ಹಾಗೆ ಆ 20 ವರ್ಷದ ಬದುಕನ್ನ ನಮಗೆ ಇಲ್ಲಿ ಕೂತಿರುವಂತ ಗಣ್ಯ ವ್ಯಕ್ತಿಗಳು ಹಾಗೂ ಊರಿನ ಹಿರಿಯರು ನಮ್ಗೆ ಒದಗಿಸ್ಕೊಟ್ಟಿದ್ದಾರೆ ಅಂದ್ರೆ ತಪ್ಪಾಗ್ಲಾರ್ದು. ಆ ಒಂದು ಕಾರಣಕ್ಕೆ ಇವತ್ತು ನಮ್ಮ ಸಹಪಾಠಿಗಳೆಲ್ಲ ಸೇರಿ ಈ ಕಾರ್ಯಕ್ರಮವನ್ನ ರೂಪಿಸಿದ್ದಾರೆ. ನಂತರದಲ್ಲಿ ನಾವು ಪ್ರೈಮರಿ ಸ್ಕೂಲ್ ಮುಗಿಸಿ ಹೈಸ್ಕೂಲಿಗೆ ಬಂದಾಗಲೂ ಸಹ ಹಿಂದಿ ಒಂದು ಸಬ್ಜೆಕ್ಟ್ ಇದೆ ಅನ್ನೋದೇ ಗೊತ್ತಿಲ್ಲದಿರೋರು ತುಂಬಾ ಜನ ಇದ್ರು. ಆ ಥರದ ಒಂದು ಕಾಲಘಟ್ಟ ಆಗಿತ್ತು ನಮಗೆ. ಯಾಕೆ ಅನ್ನೋದು ಇವತ್ತಿಗೂ ಗೊತ್ತಿಲ್ಲ. ಅದನ್ನ ಕಲಿಸಿದಂಥವ್ರು MC ಇವತ್ತು ಬರಬೇಕಾಗಿತ್ತು, ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಒಂದು ನನ್ನ ಕಡೆಯಿಂದ ಅಭಿನಂದನೆಗಳು. ಚಿಕ್ಕ ಚಿಕ್ಕ ನೆನಪುಗಳು ತುಂಬಾ ಇರುತ್ತೆ ಪ್ರತಿಯೊಬ್ಬರಿಗೂ, ಅವ್ರವ್ರ ಬದುಕಿನಲ್ಲಿ ತುಂಬಾ ಬಂದು ಹೋಗ್ತಾ ಇರುತ್ತೆ. ಆ ಬದುಕಿನ ಪ್ರತಿಯೊಂದು ನೆನಪುಗಳನ್ನ ಇವತ್ತು ಮಾಡ್ಕೊಳ್ಳೋಕೆ ಈ ಕಾರ್ಯಕ್ರಮನ ರೂಪಿಸ್ಬೇಕಾಗಿ ಬಂದಿದೆ. ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ನಾನು ಹೇಳೋದೇನಪ್ಪ ಅಂದ್ರೆ, ಇವತ್ತು ನಿಮಗೆ ಸಿಕ್ಕಿರೋ ಅವಕಾಶಗಳು ತುಂಬಾ ಜಾಗತಿಕವಾಗಿ ತುಂಬಾ ಸೌಲಭ್ಯಗಳಿದೆ. ಇದನ್ನ ನೀವು ತುಂಬಾ ಗಂಭೀರವಾಗಿ ತೆಗೆದುಕೊಂಡು ಶ್ರಮಪಟ್ಟು ಶ್ರದ್ಧೆಯಿಂದ ನಿಮ್ಮ ವಿದ್ಯಾಭ್ಯಾಸದ ಜೊತೆಗೆ ಇವತ್ತಿನ ಕಾಲಘಟ್ಟದಲ್ಲಿ ಏನೇನು ನಡೀತಿದೆ ವಿದ್ಯುನ್ಮಾನಗಳು, ಅದರ ಬಗ್ಗೆ ನಿಮಗೆ ಸರಿಯಾಗಿ ಮಾಹಿತಿ ಇರಬೇಕಾಗುತ್ತೆ. ಮತ್ತೆ ನೀವಿಲ್ಲಿ ಬದುಕ್ತಿರೋ ರೀತಿ ಹೇಗಿದೆ ಅಂದ್ರೆ, ಇವತ್ತು ನೀವು ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಆಗ್ತಿರುವಂಥ ಘಟನೆಗಳನ್ನ ತಿಳ್ಕೊಳ್ಳುವಂಥ ಅಷ್ಟು ವಿಷಯಗಳು ನಿಮಗೆ ಸಿಗುವಂಥ ಒಂದು ಸಂದರ್ಭ. ಹಾಗಾಗಿ ತುಂಬಾ ಅವಕಾಶಗಳಿದೆ ಮುಂದೆ ನಿಮಗೆ. ಆದಷ್ಟು ವಿದ್ಯಾಭ್ಯಾಸದ ಕಡೆ ಗಮನ ಕೊಡಿ. ಪ್ರತಿಯೊಂದು ದಿನವೂ ಮುಖ್ಯ. ನಾವು ನಮಗೆ ಈ 20 ವರ್ಷ ಕಳೆದಿದ್ದೀವಲ್ಲ, ಈಗಿನ ತಿಳುವಳಿಕೆ ಬುದ್ಧಿ ಅವತ್ತಿದ್ದಿದ್ರೆ ಇನ್ನೇನೋ ಮಾಡ್ತಿದ್ವಿ ಅಂತ ಅನ್ಸುತ್ತೆ. ಪ್ರತಿಯೊಬ್ಬರಿಗೂ ಅನ್ಸ್ಬೋದು ಇಲ್ಲಿರೋ ನಮ್ಮ ಬ್ಯಾಚ್ನವ್ರಿಗೆ. ಆದ್ರೆ ನಾವು ಈಗ ಅದನ್ನ ಕಳೆದಿರೋದ್ರಿಂದ ನಿಮ್ಗೊಂದು ಹೇಳ್ಬೋದು, ನೀವು ಮುಂದಿನ ದಿನಗಳಲ್ಲಿ ನಮ್ಮ ಥರ ಹೇಳೋ ಥರ ಮಾಡ್ಕೋಬೇಡಿ. ನೀವು ಇವತ್ತಿರೋ ಎಲ್ಲ ಅವಕಾಶಗಳನ್ನು ಬಳಸ್ಕೊಂಡು ನಮ್ಮ ಊರಿಗೆ, ಈ ಶಾಲೆಗೆ ಎಲ್ಲದಕ್ಕೂ ಹೆಸರು ತರುವಂಗೆ ನೀವೊಂದು ಸಾಧನೆಯನ್ನ ಮಾಡಬೇಕು. ನಿಮ್ಮ ಪರಿಮಿತಿಲಿ ಏನು ಸಾಧ್ಯ ಆಗುತ್ತೋ ಅದನ್ನ ನೀವು ಶ್ರದ್ಧೆಯಿಂದ ಮಾಡಿ ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯನ ರೂಪಿಸ್ಕೊಳ್ಳೋ ಕಡೆ ಗಮನ ಕೊಡಿ. ಇನ್ನು ಎಲ್ಲ ಇಲ್ಲಿ ಬಂದಿರುವಂಥ ಎಲ್ಲ ಉಪಾಧ್ಯಾಯರಿಗೂ ನನ್ನ ವೈಯಕ್ತಿಕವಾಗಿ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರಿಂದನೂ ಒಂದಿಷ್ಟು ನಾವು ಕಲ್ತಿರೋದ್ರಿಂದ ಅವ್ರಿಗೆ ನಾವು ನಮ್ಮ ಉಸಿರು ಇರೋ ತನಕನೂ ಒಂದಲ್ಲ ಒಂದು ರೀತಿಲಿ ನಾವು ಋಣಸ್ಥರೇ. ಅದನ್ನ ಯಾವತ್ತೂ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಮರೆತರೆ ನಮ್ಮ ಬದುಕು ಮುಗ್ದಾಗುತ್ತೆ. ಹಾಗಾಗಿ ಕೇವಲ ಇವತ್ತೊಂದು ಕಾರ್ಯಕ್ರಮಕ್ಕೆ ಇದು ಸೀಮಿತ ಅಲ್ಲ. ನಾವು ನಿಮ್ಮನ್ನ ಭೇಟಿಯಾಗಿ ಕೆಲವರನ್ನ ಭೇಟಿಯಾಗಿ 20 ವರ್ಷದ ಮೇಲಾಗಿರ್ಬೋದು, ಆದರೂ ಪ್ರತಿದಿನ ಎಲ್ಲೋ ನಿಮ್ಮ ಒಂದಿಷ್ಟು ಇನ್ಫ್ಲೂಯೆನ್ಸ್ ನಮ್ಮ ಮೇಲಿದೆ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾವು ನಿಮ್ಮನ್ನ ಕೆಲವು ಸಂದರ್ಭಗಳಲ್ಲಿ ನೆನಪು ಮಾಡ್ಕೊತಾ ಇರ್ತೀವಿ. ನಿಮಗೆ ನಮ್ಮ ಪರಿಚಯ ಇಲ್ಲದೆ ಇರ್ಬೋದು, ಆದರೆ ನಮಗೆ ಪ್ರತಿದಿನ ನಿಮ್ಮ ಬಗ್ಗೆ ಎಲ್ಲೋ ಒಂದು ರೀತಿಲಿ ಒಂದಿಷ್ಟು ವಿಷಯಗಳ ಅಲ್ಲಿ ನೀವು ನಮ್ಮ ಪಾತ್ರಧಾರಿಗಳಾಗಿರ್ತೀರ. ಹಾಗಾಗಿ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಸಾಷ್ಟಾಂಗ ನಮಸ್ಕಾರಗಳು. ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲ ಗಣ್ಯರಿಗೂ ಮತ್ತೆ ಈ ಕಾರ್ಯಕ್ರಮದಲ್ಲಿ ನೆರೆದಿರ್ತಕ್ಕಂಥ ನನ್ನ ಸಹಪಾಠಿಗಳಿಗೂ, ಒಂದು ಸ್ನೇಹಿತರಿಗೂ ಹಾಗೂ ಇಲ್ಲಿರ್ತಕ್ಕಂಥ ಮಕ್ಕಳಿಗೂ ಮತ್ತು ಇಲ್ಲಿರೋ ಶಿಕ್ಷಕರಿಗೂ ಕೂಡ ಮತ್ತೆ ಪ್ರತ್ಯಕ್ಷವಾಗಿ ಹಾಜರಿರ್ತಕ್ಕಂಥ ಈ ಸಭೆಯಲ್ಲಿ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಹೇಳ್ತಾ ಈ ನನ್ನ ಒಂದು ಅನಿಸಿಕೆಯನ್ನು ಮಾತಾಡಲಿಕ್ಕೆ ಕಡಿಮೆ ಸಮಯ ಅವಕಾಶ ಇರೋದ್ರಿಂದ ಎರಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ, ನಾವು ನಮಗೆ ನಮ್ಮ ಕಾಲಘಟ್ಟದಲ್ಲಿ ಯಾವತ್ತೂ ಏನನ್ನು ಮರೆಯಕ್ಕಾಗದಿರೋ ಜೀವನ ಒಂದು ಏನಪ್ಪಾ ಅಂತಂತಂದ್ರೆ, ಒಂದು ಪ್ರಾಥಮಿಕ ಮತ್ತು ಪ್ರೌಢಾವಸ್ಥೆಯಲ್ಲಿ ನಾವೇನ್ ಬೆಳಿತೀವಲ್ಲ ಅದು ನಮ್ಮ ಬೇಸ್ಮೆಂಟ್ ಇದ್ದಂಗೆ. ಒಂದು ಮನೆ ಕಟ್ಟಕ್ಕೆ ಒಂದು ಬೇಸ್ಮೆಂಟ್ ಹೆಂಗೋ, ನಮ್ಮ ಜೀವನದ ಯಶಸ್ಸನ್ನು ನಾವು ಪಡೆಯೋಕೆ ನಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದ್ರೆ ಇಲ್ಲಿರೋ ಶಿಕ್ಷಕರು ಬರೀ ನಮಗೆ ಪಾಠ ಮಾಡಿರಲ್ಲ, ನಮ್ಮ ಜೀವನದ ಮೌಲ್ಯಗಳನ್ನು ಸಹ ರೂಪಿಸಿರ್ತಾರೆ. ಯಾಕೆ ಅಂತಂದ್ರೆ ನಾವು ಏನನ್ನ ಕಲಿತೀವಿ, ಏನನ್ನ ಮಾಡ್ತೀವಿ, ಅದು ನಮ್ಮ ಪ್ರಾಥಮಿಕ ಮತ್ತು ಪ್ರೌಢಾವಸ್ಥೆಯಲ್ಲಿ ಅದು ಕೊನೆ ತನಕ ಉಳಿದಿರುತ್ತೆ. ಯಾಕೆಂದ್ರೆ ನಾವು ದೊಡ್ಡರಾದ್ಮೇಲೆ ನಮಗೆ ನೂರಾರು ವಿಚಾರಗಳ ಅಡೆತಡೆಗಳು ಬಂದಿರುತ್ತೆ. ಅಷ್ಟೇ ಅಲ್ಲದೆ ಸಾಮಾನ್ಯವಾಗಿ ಯಾವ್ದ್ಯಾವ್ದೋ ವಿಚಾರಗಳಿಗೆ ನಾವು ಡೈವರ್ಟ್ ಆಗ್ಬಿಡ್ತೀವಿ. ಆದ್ರೆ ಪ್ರಾಥಮಿಕ ಮತ್ತು ಪ್ರೌಢಾವಸ್ಥೆಯಲ್ಲಿ ಯಾವ ನಮ್ಮ ಶಿಕ್ಷಕರು ನಮ್ಮನ್ನ ನಮ್ಮ ಮೌಲ್ಯಗಳನ್ನ ನೀಡಿ ನಮ್ಮನ್ನ ಬೆಳೆಸ್ತಾರೋ ಅದು ನಮಗೆ ಕೊನೆವರೆಗೂ ಉಳಿತಾರೆ ಹೋಗುತ್ತೆ. ಈ ಕ್ಷಣ ಏನಿದೆಯಲ್ಲ ನಮ್ಮ ಶಾಲೆ ನಮ್ಮ ಕೊಡುಗೆ, ನಾವು ಯಾವತ್ತು ಎಲ್ಲೇ ಇದ್ರೂ ಕೂಡ ನಾವು ಮರೆಯಕ್ಕಾಗದಿರೋ ಕ್ಷಣಗಳೇನಂದ್ರೆ ನಮ್ಮ ಶಾಲೆಯಲ್ಲಿ ನಾವು ಕಳೆದಂತ ನೆನಪುಗಳು. ಅದು ಪ್ರಾಥಮಿಕ ಅವಸ್ಥೆಯಲ್ಲಿ ಆಗಿರ್ಬೋದು, ಪ್ರೌಢಾವಸ್ಥೆಯಲ್ಲಿ ಆಗಿರ್ಬೋದು, ಅದು ಯಾವಾಗಲೂ ಕೊನೆ ತನಕ ಉಳಿಯುತ್ತೆ. ಈ ಕ್ಷಣದ ಸ್ನೇಹ ಏನಿದೆಯಲ್ಲ, ಈ ಪ್ರಾಥಮಿಕ ಮತ್ತು ಪ್ರೌಢಾಂತದ ಸ್ನೇಹ ನಾವು ಕೊನೆ ತನಕ ಮರೆದೇ ಇರ್ತಕ್ಕಂಥ ಸ್ನೇಹ. ಕಾಲೇಜು ದಿನಗಳಲ್ಲಿ ಇರ್ತಕ್ಕಂಥ ಫ್ರೆಂಡ್ಸ್ಗಳು ನಮಗೆ ಸಿಗದೇ ಇರ್ಬೋದು, ಆದ್ರೆ ಪ್ರಾಥಮಿಕ ಶಿಕ್ಷಣದಲ್ಲಿ ಪ್ರೌಢ ಶಿಕ್ಷಣದಲ್ಲಿ ಇರ್ತಕ್ಕಂಥ ಸ್ನೇಹಿತರು ಕೊನೆವರೆಗೂ ಇರ್ತಾರೆ. ಯಾಕೆಂದ್ರೆ ನಾವು ಹುಟ್ಟೂರಿನಲ್ಲಿ ನಮ್ಮ ಸ್ನೇಹಿತರ ಜೊತೆ ಓದಿ ಬೆಳೆದಿರ್ತೀವಿ, ಅವ್ರನ್ನ ನಾವು ಮರೆಯಕ್ಕಾಗದೇ ಇಲ್ಲ. ಆ ನೆನಪುಗಳು ಯಾವತ್ತೂ ನಮಗೆ ಶಾಶ್ವತವಾಗಿದ್ದೇ ಇರ್ತವೆ. ಅಷ್ಟೇ ಅಲ್ಲದೆ ನನಗೊಂದು ಇವಾಗ ಒಂದು ನೆನಪಾಗ್ತಿದೆ, ನಮ್ಮ ಮೇಡಮ್ ಅವ್ರು ನಮಗೆ ಯಾವಾಗ ಯಾವಾಗಲೂ ಹೇಳ್ತಾ ಇದ್ರು, ನನಗೆ ಅದನ್ನ ಎಷ್ಟೋ ಸಲ ನನ್ನ ಜೀವನದಲ್ಲಿ ನೆನೆಸ್ಕೊಂಡಿದ್ದೀನಿ. ಅದು ಏನಪ್ಪಾ ಅಂತಂದ್ರೆ, ನೀವು ಓದೋ ವಯಸ್ಸಲ್ಲಿ ಓದಬೇಕು, ಅದನ್ನ ಬಿಟ್ಟು ನಾನು ಪ್ರೀತಿ ಮಾಡ್ತೀನಿ ಅಂತ ನೀವೇನಾದ್ರು ಪ್ರೀತಿ ಮಾಡ್ತೀನಿ ಅಂದ್ರೆ ನಿಮಗೆ ಅನ್ಸುತ್ತೆ ಪ್ರೀತಿ ಮಾಡ್ಬೇಕಾದ್ರೆ ನಾನು ಬಡವ ನೀನು ಬಡವಿ ಒಲವೇ ನಮ್ಮ ಬದುಕು ಅಂತ. ಆದ್ರೆ ಜೀವನ ಮಾಡ್ಬೇಕಾದ್ರೆ ನಿಮ್ಗೆ ಗೊತ್ತಾಗಲ್ಲ. ಕಷ್ಟ ಅಂತ ಬಂದಾಗ ಜೀವನ ಮಾಡ್ಬೇಕಾದ್ರೆ ಪ್ರೀತಿ ಪ್ರೇಮ ಎಲ್ಲ ಕಿಟಕಿಯಿಂದ ಹೊರಗೆ ಆರು ಹೋಗಿರುತ್ತೆ ಅಂತ ಅದನ್ನ ನಾನು ಯಾವತ್ತೂ ನೆನೆಸ್ಕೊಂಡಿದ್ದೀನಿ ಮೇಡಮ್ ಅವರೇ.
ಮತ್ತೆ ಇಷ್ಟನ್ನ ಹೇಳಕ್ಕೆ ಅವಕಾಶ ಕೊಟ್ಟು ಮಾತಾಡ್ಲಿಕ್ಕೆ ಸುಮಾರು ವಿಚಾರಗಳಿದೆ. ಯಶಸ್ಸು ಅನ್ನೋದು ಒಬ್ಬೊಬ್ಬರಿಗೆ ಒಂದೊಂದು ರೀತಿ. ಜೀವನದ ಖುಷಿಯಲ್ಲಿ ನಾವು ಎಷ್ಟು ಖುಷಿಯಾಗಿ ಬದುಕ್ತೀವಿ ಅನ್ನೋದೇ ಯಶಸ್ಸು ಅನ್ನೋದು ನನ್ನ ಪ್ರಕಾರ. ಯಾಕಂದ್ರೆ ಕೆಲವರಿಗೆ ನಾನು ಇಂಜಿನಿಯರ್ ಆಗ್ಬೇಕು ಅನ್ಸುತ್ತೆ, ಕೆಲವರಿಗೆ ನಾನು ಡಾಕ್ಟರ್ ಆಗ್ಬೇಕು ಅನ್ಸುತ್ತೆ, ಕೆಲವರಿಗೆ ದುಡ್ಡು ಮಾಡ್ಬೇಕು ಅನ್ಸುತ್ತೆ. ಒಬ್ಬೊಬ್ರು ಮುಖಾಂತರ ಒಬ್ಬರಿಗೆ ಒಂದು ಯಶಸ್ಸು ಅನ್ನೋದು ಇರುತ್ತೆ. ಬಟ್ ನಮ್ಮ ಆತ್ಮ ತೃಪ್ತಿಯಿಂದ ನಾವು ಯಾವತ್ತು ಬದುಕ್ತೀವಿ, ಸಮಾಜದಲ್ಲಿ ನಾವು ಯಾವತ್ತು ಹೊಂದ್ಕೊಂಡು ಬದುಕ್ತೀವಿ, ಅದೇ ಯಶಸ್ಸು ಅನ್ನೋದು ನನ್ನ ಅಭಿಪ್ರಾಯ. ಈ ವಿಚಾರಗಳನ್ನು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಮಸ್ಕಾರ. ಇದು ತುಂಬ ಒಂದು ಸಂತೋಷದಾಯಕವಂತ ದಿನ. ಯಾಕಂದರೆ ತುಂಬ 20 ವರ್ಷಗಳ ನಂತರ ನಮ್ಮ ಶಿಕ್ಷಕರನ್ನ ನೋಡುವಂಥ ಭಾಗ್ಯ ನಮಗೆ ಸಿಕ್ಕಿದೆ. ಏನಂದರೆ ನಾವು 2003 ಮತ್ತು 4ನೇ ಸಾಲಿನಲ್ಲಿ 10ನೇ ತರಗತಿ ಪಾಸಾದಂಥ ವಿದ್ಯಾರ್ಥಿಗಳು. ಆ ಸಾಲಿನಲ್ಲಿ ನಾನು ಮೊದಲನೇ ಸ್ಥಾನ ಪಡೆದಂಥ ವಿದ್ಯಾರ್ಥಿನಿ ಅಂತ ಹೇಳೋಕ್ಕೆ ಖುಷಿ ಪಡ್ತೀನಿ. ಆ್ಯಂಡ್ ಅವಾಗ ಯಾಕಂದರೆ ಅಂಥ ಒಂದು ಶಿಕ್ಷಕರಿಂದ ನಮಗೆ ಸಿಕ್ಕಂಥ ಮಾರ್ಗದರ್ಶನ ಇಂದೂ ಕೂಡ ನಾವು ಮರೆಯೋಕ್ಕಾಗೋದಿಲ್ಲ. ಇಂದು ನಾವು ಇವತ್ತು ಏನಾಗಿದ್ದೀವೋ ಅದು ನಿಮ್ಮೆಲ್ಲರ ಸಹಕಾರ, ಆದರ್ಶ ಅದೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀವಿ ಸರ್. ಆ್ಯಂಡ್ ಮೇಡಮ್, ತುಂಬ ಧನ್ಯವಾದಗಳು. ಆಮೇಲೆ ನಿಮ್ಮ ವಿದ್ಯಾರ್ಥಿಗಳಿಗೆ ನನ್ನ ಒಂದು ಸಲಹೆ ಏನಂದರೆ, ನಮಗಿಂತ ಇವಾಗಿನ ತುಂಬ ಅಡ್ವಾನ್ಸ್ ಟೆಕ್ನಾಲಜಿ ಇರೋದ್ರಿಂದ ತುಂಬ ನಿಮಗೆ ಸೌಲಭ್ಯಗಳಿದೆ. ಅದನ್ನು ಉಪಯೋಗಿಸಿಕೊಂಡು ಉನ್ನತ ಸ್ಥಾನಕ್ಕೆ ಏರಿ ಅಂತ ನಾನು ನಿಮಗೆ ಆಶಿಸ್ತೀನಿ. ಒಳ್ಳೆಯದಾಗಲಿ, ಧನ್ಯವಾದಗಳು.
ನಮಸ್ಕಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಶ್ರೀ ಗುರುವೇ ನಮಃ ಎನ್ನುತ್ತಾ ನಮ್ಮ ಗುರುವೃಂದವರಿಗೆಲ್ಲರಿಗೂ ನಮಸ್ಕರಿಸುತ್ತಿದ್ದೇನೆ. ಹಾಗೂ ನನಗೆ ಒಂದೆರಡು ಅನಿಸಿಕೆಗಳು ನೀಡಲು ನಮಗೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಒಂದೆರಡು ಅನಿಸಿಕೆ ನಾನು ಹೇಳ್ತಿದ್ದೀನಿ. ಏನಪ್ಪಾ ಇದು ಅಂದ್ರೆ, ಶಿಕ್ಷಕ ಕೊಟ್ಟದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟದ್ದನ್ನು ಕೆಟ್ಟದನ್ನ ಬೇಡ, ಇದು ನಿನಗೆ ಕಟ್ಟಿಟ್ಟ ಬುತ್ತಿ ಎಂಬುದು ಶಿಕ್ಷಕರಿಗೆ ಸಮರ್ಪಣೆಯಾಗುತ್ತೆ. ಏಕಪ್ಪ ಅಂದ್ರೆ ಅವ್ರು ಎಷ್ಟೇ ವಿದ್ಯೆ ಮಾಡಿರ್ಲಿ, ಅದೆಷ್ಟೇ ಉದ್ಯೋಗ ಮಾಡಿರ್ಲಿ, ಏನೇ ಮಾಡಲಿ, ಶಿಕ್ಷಕರು ನಾಲ್ಕಾರು ಮಕ್ಕಳಿಗೆ ಶಿಕ್ಷಣ ಕೊಡ್ತಾರೆ. ಹಾಗೂ ಮುಂದೆ ಅವರಿಗೆ ಆ ಮಕ್ಕಳು ಕಲಿತಾ ಕಲಿತಾ ಹೋದಂಗೆ ನಾವು ಡಾಕ್ಟರ್ಸ್ ಆಗಲಿ, ಇಂಜಿನಿಯರ್ಸ್ ಆಗಲಿ, ಏನೇ ಆಗಲಿ ಸಾಧನೆ ಮಾಡ್ತೀವಿ ಎಂದು ಒಬ್ಬ ಶಿಕ್ಷಕರಿಂದ ಮಾತ್ರ ಸಾಧ್ಯ. ಅಂತಹ ಶಿಕ್ಷಕರನ್ನು ಇವತ್ತು ನಾವು ಎಲ್ಲ ಸೇರಿ ಅವರ ಗುರುವಂದನ ಕಾರ್ಯಕ್ರಮ ಆಗಲಿ, ಹಾಗೆ ನಮ್ಮ ಶಾಲೆ ನಮ್ಮ ಕೊಡುಗೆ ಕಾರ್ಯಕ್ರಮವನ್ನು ನಾವು ಈ ದಿನ ಮಾಡುತ್ತಿದ್ದೇವೆ. ಹಾಗೂ ಎಲ್ಲ ಮಕ್ಕಳಿಗೆ ಏನಪ್ಪಾ ಹೇಳೋದು ಅಂದ್ರೆ, ಈ ಪ್ರಾಥಮಿಕ ಅಂತ ಆಗ್ಲಿ, ಹೈಸ್ಕೂಲ್ ಅಂತ ಆಗ್ಲಿ, ಮತ್ತೆ ಎಲ್ಲೂ ಸಿಗೋದಿಲ್ಲ ನಿಮಗೆ, ಇದನ್ನ ಉಪಯೋಗ ಪಡಿಸ್ಕೊಳ್ರಿ ಅಂತ ಹೇಳ್ತಾ, ಹಾಗೂ ನಾನು ಈ ಬಿ.ಎಡ್ ಅಲ್ಲಿ ಒಂದು ತರಬೇತಿ ಪಡೆಯಕ್ಕೆ ಬಂದಾಗ ನಮಗೆ ಸರ್ ಇದ್ರು. ಸರ್ ಅನ್ನೋಕ್ಕಿಂತ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ಈ ನಮ್ಮ ಸ್ಕೂಲಲ್ಲಿ ಓದಿದಂತ ವಿದ್ಯಾರ್ಥಿ ಒಬ್ಬಳು ಬಂದಿದ್ದಾಳೆ ಅಂತ ಎಷ್ಟು ಸಪೋರ್ಟ್ ಮಾಡಿದ್ರು ಅಂದ್ರೆ, ಟೀಚರ್ಸ್ ಇಂದ ಹಿಡಿದು ಎಲ್ಲದಕ್ಕೂ ಕೂಡ ನಮಗೆ ಆದ್ಯತೆ ಕೊಟ್ಟರು. ಅದನ್ನು ಕೂಡ ನಾವು ಈ ತರ ಸ್ಮರಿಸ್ತಿದ್ದೀನಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.
ವಹಿಸಿರುವಂತಹ ಪಿ ಮಲ್ಲಪ್ಪ ನಿವೃತ್ತ ಶಿಕ್ಷಕರು ಇವರಿಗೆ ಹಾಗೂ ವೇದಿಕೆ ಮೇಲೆ ಇರುವ ಸರ್ವರಿಗೂ ಸಹ ಗುರುವಂದನಾ ಸಮಾರಂಭ.